ಸರ, ಬತುಲ್ ಕಿಲ್ಲೆದಾರ ಅನ್ನುವಂಥ ಒಬ್ಬ ಮಹಿಳೆ ಈಗಾಗಲೇ ರೇಷನನ್ನು ಎಲ್ಲ ಒಂದು ನಮ್ಮ ಬಾಲ ಮಕ್ಕಳಿಗೆ, ನಮ್ಮ ಅಂಗನವಾಡಿ ಮಕ್ಕಳಿಗೆ ಏನು ತಾವು ಕರ್ನಾಟಕ ಸರ್ಕಾರದಿಂದ ರೇಷನ್ ಬರ್ತಿತ್ತು, ಆ ರೇಷನನ್ನು ಆಕಿ ಕಳುವು ಮಾಡಿ ಸಾಕ್ ಅಂತವೆಲ್ಲ ನೂರಾರು ಗುಡಾಣುಗಳನ್ನ ಮಾಡ್ಕೊಂಡು ಸಾಕಷ್ಟು ಕಡೆ ಎಲ್ಲ ಅದನ್ನು ವಿತರಣೆ ಆಗ್ತಾ ಇದೆ. ತಮಗೆಲ್ಲ ಗೊತ್ತಿರುವಂಥ ವಿಷಯ ಇದು. ಇದ್ರ ಜೊತೆಗೆ ಆಕಿಗೆ ಏನು ಸಪೋರ್ಟ್ ಮಾಡ್ತ ನೋಡ್ರಿ, ಇಲ್ಲಿರುವಂಥ ನಮ್ಮ ದಕ್ಷ ಅಧಿಕಾರಿಗಳು ಸಾಕಷ್ಟು ಮಂದಿನ ಹಿಡಿದು ಒಳಗೆ ಹಾಕಿದ್ದ ಎಕ್ಸಾಂಪಲ್ ಸಾಕಷ್ಟು ಇದಾವೆ. ವಿತಿನ್ ಒನ್ ಅವರ್ ಆಗಿರ್ಬೋದು, 24 ಅವರ್ಸ್ ಆಗಿರ್ಬೋದು. ಬಟ್ ಈಕಿನ ಯಾಕೆ ಹಿಡ್ದಿಲ್ಲ? ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿರುವಂಥ ಶಾಸಕರು ಪ್ರಸಾದ್ ಅಬ್ಬಯ್ಯ ಅವ್ರೇನು, ನಿಮ್ಗೊಂದು ವಿಷಯ ಗೊತ್ತಿರಲಿ, ಪ್ರಸಾದ್ ಅಬ್ಬಯ್ಯ ಅವ್ರದ್ದು ನೀವು ಕಾಲ್ ಹಿಸ್ಟ್ರಿ ತೆಗೀರಿ, ಕಾಲ್ ಹಿಸ್ಟ್ರಿ ತೆಗೀರಿ, ನಿಮ್ಗೆಲ್ಲ ಗೊತ್ತಾಕೈತಿ ಯಾವ ಅಧಿಕಾರಿಗಳಿಗೆ ಪ್ರಸಾದ್ ಅಬ್ಬಯ್ಯ ಮಾತಾಡತ್ತಾರ, ಯಾವ ಒಂದು ನಮ್ಮ ಈ ಪೊಲೀಸ್ ಇಲಾಖೆಗಾಗಿರ್ಬೋದು, ಸಂಬಂಧಪಟ್ಟಂಥ ಬೇರೆ ಬೇರೆ ಇಲಾಖೆಗಾಗಿರ್ಬೋದು ಪ್ರಸಾದ್ ಅಬ್ಬಯ್ಯ ಅವ್ರು ಮಾತಾಡಿ ಆಕಿನ ರಕ್ಷಣೆ ಮಾಡ್ತಿದ್ದಾರೆ. ಆಮೇಲೆ ನಿಮ್ಗೆಲ್ಲ ಗೊತ್ತಿರಲಿ, ಆ ಹೆಣ್ಮಗಳು ಎಲ್ಲಿ ಓಡೋಗಿಲ್ಲ, ಮನ್ಯಾಗ ಅದಾಳ. ಮನ್ಯಾಗಿದ್ದು ಇವತ್ತಿನ ಮಟ್ಟ ಅರೆಸ್ಟ್ ಮಾಡಿಲ್ಲ. ಎಲ್ಲೆಲ್ಲೋ ಇವ್ರು UP ಕಳಿಸ್ತಾರಂತ, ಬಿಹಾರ್ ಕಳಿಸ್ತಾರಂತ, ಮತ್ತೊಂದು ಕಡೆ ಕಳಿಸ್ತಾರಂತ ಹಿಡ್ಕೊಂಬರಾಕ. ಬಟ್ ಇಲ್ಲೇ ಅದಾಳ, ಭಾಳ ದೂರ ಹೋಗ್ಬೇಡ್ರಿ ಸರ್. ಆ ಹೆಣ್ಮಗಳನ್ನ ಹಿಡೀರಿ, ಹಿಡಿದ ನಂತರ ಆ ಹೆಣ್ಮಗಳದೊಂದು ನೀವು ಕಾಲ್ ಹಿಸ್ಟ್ರಿ ತೆಗೀರಿ, ಕಾಲ್ ರೆಕಾರ್ಡ್ ತೆಗೀರಿ. ಪ್ರಸಾದ್ ಅಬ್ಬಯ್ಯ ಅವರು ಆ ಹೆಣ್ಮಗಳ ಸಂಬಂಧ ಆ ಹೆಣ್ಮಗಳಿಗೆ ಎಷ್ಟು ಟೈಮ್ ಮಾತಾಡ್ಯಾರ, ಮತ್ತು ಪ್ರಸಾದ್ ಅಬ್ಬಯ್ಯ ಅವ್ರ ಕಾಲ್ ಹಿಸ್ಟ್ರಿ ತೆಗೀರಿ. ಆ ಪ್ರಸಾದ್ ಅಬ್ಬಯ್ಯ ಅವರು ಸಂಬಂಧಪಟ್ಟಂತ ನಮ್ಮ ಪೊಲೀಸ್ ಇಲಾಖೆಗೆ, ನಮ್ಮ ಈ ಯಾವುದು ಕಸ್ಬಾಪೇಟೆ ಇರ್ಬೋದು, ನಮ್ಮ ಇಲ್ಲಿ ACP office ಇರ್ಬೋದು ಮತ್ತು ಕಮಿಷನರ್ ಆಫೀಸ್ ಇರ್ಬೋದು, ಎಲ್ಲ ಕಡೆ ಎಷ್ಟು ಟೈಮ್ ಪ್ರಸಾದ್ ಅಬ್ಬಯ್ಯ ಅವರು ಮಾತಾಡ್ಯಾರ ಅನ್ನೋದು ಈ ವಿಷಯವಾಗಿ ಮಾತಾಡ್ಯಾರ ಅನ್ನೋದು ತಮಗೆಲ್ಲ ಗೊತ್ತಾಕೈತಿ. ಇನ್ನೂ ಅನೇಕ ಹಲವಾರು ವಿಷಯಗಳು ಅದಾವೆ ಸರ್. ಸುಮಾರು ಬಂಕಾಪುರ ಚೌಕದಿಂದ ತಾವು ಗಬ್ಬೂರ್ ಮಠ ಹೋದ್ರೆ ಒಂದು 50ರಿಂದ 100 ಅಕ್ಕಿ ಗುಡಾನ್ ಸಿಗ್ತಾವೆ ನಿಮ್ಗೆ. ಅಲ್ರಿ, ರಾಜಾರೋಷವಾಗಿ ಮಾಡತ್ತಾರ ಸರ್. 100% ಪೀಪಲ್ ಆದ್ರು. ಯಾಕಂತಂದ್ರ ಇಲ್ಲಿ ಇಂಥವ್ರು ಗುಂಡು ಹೊಡಿದಿಲ್ರಿ. ಯಾಕಂದ್ರೆ ಪ್ರಸಾದ್ ಅಬ್ಬಯ್ಯ ಅವ್ರು ಹೇಳ್ಯಾರಲ್ರಿ, ಪ್ರಸಾದ್ ಅಬ್ಬಯ್ಯ ಅವ್ರು ಹೇಳಿದ್ರೆ ಗುಂಡು ಹೊಡಿದಿಲ್ಲ. ಪ್ರಸಾದ್ ಅಬ್ಬಯ್ಯ ಅವ್ರು ಹೇಳಿರ ಅಂದ್ರೆ ಅವ್ರನ್ನ ರಕ್ಷಣೆ ಕೊಡುವಂಥ ಇಲ್ಲ ಇದಾಕೈತಿ. ನೀವು ಸರ್, ನಾ ಚಾಲೆಂಜ್ ಮಾಡ್ತೇನೆ ನಿಮ್ಗೆ, ಇವತ್ತು ಆ ಹೆಣ್ಮಗಳ ಮನೆಗೆ ಹೋಗ್ರಿ, ಇಲ್ಲ ನಮ್ಗಾರ ಅಧಿಕಾರ ಕೊಟ್ರೆ ನಾವು ಹಿಡ್ಕೊಂಬಂದು ಕೊಡ್ತೇವೆ. ಹೆಣ್ಮಗಳನ್ನ ಮನೆ ಒಳಗೆ ಅದಾಳ ಸರ್, ಎಲ್ಲಿ ಏರಿಯಾ ಬಿಟ್ಟು ಹೊರಗಡೆ ಹೋಗಿಲ್ಲ, ಓಡೋಗುವಂತ ಇಲ್ಲ, ಮನಿ ಒಳಗೆ ಅದಾಳ. ಯಾಕಂದ್ರೆ ಅಟ್ಟ ಒಂದು ಭದ್ರತೆ ಆ ಹೆಣ್ಮಗಳಿಗೆ ಸಿಕ್ಕೈತಿ. ಅದಕ್ಕೆಲ್ಲ ಕಾರಣ ಪ್ರಸಾದ್ ಅಬ್ಬಯ್ಯ ಅವ್ರು ಸರ್. ಶಶಿಕಾಂತ್ ಬಿಜವಾಡ್ ಸರ್.
ನಮಗೆ ಬಡ ಮಕ್ಕಳು ತಿನ್ನುವಂಥದ್ದು, ಬಾಣಂತಿಯರು ತಿನ್ನುವಂಥ ಅನ್ನದಕ್ಕೆ ಕನ್ನ ಹಾಕಿದರೆ ಅವನು ಯಾರೇ ಇರಲಿ, ಎಂಥ ದೊಡ್ಡ ಲೀಡ್ರೇ ಇರಲಿ, ಕಾಂಗ್ರೆಸ್ನಲ್ಲಿರಲಿ, ನನ್ನ ಕುಟುಂಬದ ಸದಸ್ಯನೇ ಆಗಿರಲಿ, ಯಾರಿಗೂ ಕೂಡ ನಾವು ಅಂಥವ್ರನ್ನ ಕ್ಷಮಿಸೋದಿಲ್ಲ. ಅಂಥವ್ರಿಗೆ ಕಾನೂನು ತಕ್ಕ ಶಿಕ್ಷೆ ಕೊಟ್ಟೇ ಕೊಡ್ತೀವಿ. ಆದರೆ ಪಾಪ BJP ಯಾರೋ ಎಂಥವನು ಅನೂಪ್ ಬಿಜವಾಡ ಮತ್ತು ಇನ್ನೊಬ್ಬನು ಶಶಿ ಬಿಜವಾಡ ಅವ್ರು ಹೇಳ್ತಾಯಿದ್ರು, ಕಾಲ್ ಡೀಟೇಲ್ಸ್ ತೆಗೀರಿ, ಕಾಲ್ ಡೀಟೇಲ್ಸ್ ತೆಗೀರಿ, ಅರ್ಥ ಆಗ್ತದೆ ಅಂತೇಳಿ ಏನೋ ಮಾತಾಡಿದ್ದಾರೆ. ನನ್ನ ಕಾಲ್ ಡೀಟೇಲ್ಸ್ ಏನು ತೊಗೊತಿರೋ, ಹುಬ್ಬಳ್ಳಿ ಒಳಗೆ ನಿಮ್ಮ ರೆಕಾರ್ಡ್ ಏನೈತೆ ಅನ್ನೋದು ನೋಡ್ರಿ, ನಿಮ್ಮ ಇತಿಹಾಸ ಏನೈತೆ ಅನ್ನೋದು ನೋಡ್ರಿ, ನಾಚಿಕೆ ಆಗಬೇಕು. ಯಾವುದದು ಭೂತದ ಬಾಯಲ್ಲಿ ಭಗವದ್ಗೀತೆ ಅನ್ನಂಗೆ ನಾಚಿಕೆ ಆಗಬೇಕು ಅವ್ರಿಗೆ. ನನ್ನ ಕಾಲ್ ರೆಕಾರ್ಡ್ಸ್ ಏನು, ಹುಬ್ಬಳ್ಳಿ ಜನಕ್ಕೆ ನನ್ನ ರೆಕಾರ್ಡು, ನನ್ನ ಕಾಲ್ ರೆಕಾರ್ಡು ಗೊತ್ತಿದ್ರಿಂದ 3 ಬಾರಿ ಆರಿಸಿದಾರೆ. ನಿಮ್ಮ ಕಾಲ್ ರೆಕಾರ್ಡ್ ಏನೈತಿ, ನಿಮ್ಮ ಹಿಸ್ಟ್ರಿ ಏನೈತಿ ತೆಗೆದು ನೋಡ್ಕೊಡ್ರಿ. ಹುಬ್ಬಳ್ಳಿ ಜನಕ್ಕೆಲ್ಲ, ಧಾರವಾಡ ಜನಕ್ಕೆ ನಿಮ್ಮ ಹಿಸ್ಟ್ರಿ ಗೊತ್ತೈತಿ. ನಿಮಗೆ ಸುಮ್ಮನೆ ಯಾರ್ಯಾರ ಬಗ್ಗೆ ಮಾತಾಡೋಕೆ ಹೋಗಿ ನಿಮ್ಮ ಮುಖಕ್ಕೆ ಅದು ಆಕಾಶಕ್ಕೆ ಉಗುಳಿದ್ರೆ ನಿಮ್ಮ ಮುಖಕ್ಕೆ ಬೀಳ್ತದ.
ಪೊಲೀಸ್ ಕಮಿಷನರ್ ಬಗ್ಗೆನೂ ಪ್ರಸ್ತಾಪ ಮಾಡಿದಿರಿ ಸರ್ ತಾವು ಕೂಡ.
ಜನ ಗಮನಿಸ್ತಾರೆ. ಖಂಡಿತವಾಗಿ ಕೂಡ ಎಲ್ಲೋ ಒಂದು ಕಡೆ ಎಡವಿದ್ದಾರೆ. ಸರಿಯಾಗಿ ತನಿಖೆ ಮಾಡಿ ಯಾರು ತಪ್ಪಿಸ್ತಿರ್ತಾರೋ ಅವ್ರಿಗೆ ಶಿಕ್ಷೆ ಆಗಬೇಕನ್ನುವಂಥದ್ದು ನಾನೇ ಒತ್ತಾಯ ಮಾಡ್ತೀನಿ. ಅದರಲ್ಲಿ ಯಾವುದೂ ಮುಲಾಜಿಲ್ಲ, ಅದು ಯಾವುದೂ ಕಾಂಪ್ರಮೈಸ್.
ಈಗ ನಿಮ್ಮ ಪಾರ್ಟಿ
ಯಾರೇ ಇರಲಿ, ಎಲ್ಲ ಪಾರ್ಟಿಯಾಗಿರ್ತಾರೆ, ಯಾವ ಪಾರ್ಟಿಯಾಗಿರಂಗಿಲ್ಲ. ಎಲ್ಲ ಪಾರ್ಟಿಯಾಗ ಕಳ್ಳರಿರ್ತಾರೆ, ಸುಳ್ಳಿರ್ತಾರೆ. ಅಂದ ತಕ್ಷಣ ಅದು ಪಾರ್ಟಿಗೆ ಸೇರ್ತದ. ನಾವು ಅಂಥವ್ರಿಗೆ ಪಾರ್ಟಿಯಿಂದ ವಜಾ ಮಾಡ್ತೀವಿ, ಅಂಥವ್ರ ಮೇಲೆ ಕೇಸ್ ಫೈಲ್ ಮಾಡೋಕ್ಕೆ ಹೇಳ್ತೀವಿ. ಯಾರೇ ಇರಲಿ, ಅದು ಯಾರೇ ತಪ್ಪಿಸ್ತಿರಿದ್ರು ಕೂಡ ನಾವು ಅದನ್ನೆಲ್ಲ ಒಪ್ಕೊಳ್ಳೋದಿಲ್ಲ. ಯಾಕಂದ್ರೆ ಆ ಕೀಳುಮಟ್ಟಕ್ಕೆಲ್ಲ ನಾವು ಅಂಥದಕ್ಕೆಲ್ಲ ಸಪೋರ್ಟ್ ಮಾಡೋಂಗಿಲ್ಲ. ಯಾರು ಸಣ್ಣ ಸಣ್ಣ ಮಕ್ಕಳ ಬಡವರದು ಅನ್ನ ತಿನ್ನುವಂಥ ಅಂತಹ ನೀಚ ಮನಸ್ಥಿತಿಯವರು, ಕೆಟ್ಟ ಮನಸ್ಥಿತಿಯವ್ರಿಗೆ ನಾನು ಎಂದೂ ಕೂಡ ಸಹಿಸೋದಿಲ್ಲ.
ಜೋಶಿ ಅವ್ರು ಹೇಳ್ತಾರ ಇದ್ರಾಗ,
ನನ್ನ ಜೀವನದಲ್ಲಿ ಇಂಥ ಹಿಸ್ಟ್ರಿ ನಂದು ರೆಕಾರ್ಡ್ಸೇ ಇಲ್ಲ. ನನ್ನ 12 ವರ್ಷ ಇವತ್ತು ನೋಡ್ತಾ ಇದ್ದೀರಿ. ನಾನು ಇಂಥವು ಯಾವ ಕೂಡ ಗ್ಯಾಂಬ್ಲಿಂಗು ಇಂಥದಕ್ಕೆ ಯಾವುದನ್ನು ಕೂಡ ಸಪೋರ್ಟ್ ಮಾಡಿದವನಂತ ಅನ್ನೋನಲ್ಲ. ಅದಕ್ಕಾಗಿ ಜನ ನಂಗೆ 3 ಬಾರಿ ಆರಿಸಿದ್ದಾರೆ ಇವತ್ತು.
ಜೋಶಿ ಅವ್ರು ಇದ್ರಾಗೂ ಕೂಡ ಜಾತಿ ಹುಡುಕ್ತಿದ್ದಾರೆ, ಕೇವಲ ಮುಸ್ಲಿಂ ಅನ್ನೋ ಕಾರಣಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ ಅಂತ.
ಅಲ್ಲ, ಅವ್ರು ನೋಡ್ರಿ, ಜೋಶಿ ಅವರಿಂದ ಹಿಡ್ಕೊಂಡು ಪ್ರೈಮ್ ಮಿನಿಸ್ಟರ್ವರೆಗೂ ಕೂಡ ಅವರು ಜಾತಿ ಧರ್ಮದ ಹೆಸರಿನಲ್ಲೇ ಅವರ ಅಸ್ತಿತ್ವ. ಅವ್ರಿಗೆ ಡೆವಲಪ್ಮೆಂಟ್ ವಿಚಾರದಾಗ ಮಾತಾಡೋಕ್ಕೆ ಏನಿಲ್ಲ, ಬೇರೆ ಇಲ್ಲೇ ಇಲ್ಲ ಇಲ್ಲೇ ಇಲ್ಲ ಅವ್ರಿಗೆ.
ಮುಸ್ಲಿಂ ಬಿಟ್ರೆ ಏನೂ ಇಲ್ಲ ಅನ್ಸುತ್ತೆ.
ಒಂದು ಮುಸ್ಲಿಂ ತೊಗೋಬೇಕು, ಒಂದು ಪಾಕಿಸ್ತಾನ ತೊಗೋಬೇಕು, ಅದು ಬಿಟ್ಟರೆ ಬೇರೆ ಏನೈತೆ ಅವ್ರಿಗೆ? ಏನಿಲ್ಲೇ ಇಲ್ಲ. ಚರ್ಚೆಗಳಾದರೆ ಡೆವಲಪ್ಮೆಂಟ್ ಬಗ್ಗೆ ಚರ್ಚೆ ಆಗಲಿ.